ಏನೋ ಗೊತ್ತಿಲ್ಲಪ್ಪ, ಏನೋ ಮಾಡ್ತಾವ್ರೆ. ಅಲ್ಲೆಲ್ಲ ಹಾಕವ್ರು. ಏನೋ ಹಾವುಗಳು ಬರ್ದಿದ್ದಂಗೆ ಏನೋ ಹಚ್ಕೊಂಡಿರ್ತಾವ್ರಂತೆ. ನೋಡೋಣ, ಅವ್ರ ಕೈಯಾಗ ಮಾಡಿ ಅಲ್ಲ, ಹಾವುಗಳಿಲ್ದಿರ ಆಗಲಿ ಸಾಕು. ನಾಯಿಗಳ ಕಾಟ ಜಾಸ್ತಿ ಆಗ್ಬಿಟ್ಟೈತೆ. ಏನೋ ಕೋಳಿ ಗಿಳಿ ಏನೋ ತಿಂದರೆ ಏನಾಗಲ್ವಾ?
ಇಲ್ಲ ಇಲ್ಲ, ಅಲ್ಲೇನು ಹಾಕಿಲ್ಲ ನಾವು,
ಹ್ಞೂ.
ಸುಮ್ಮನೆ
ಸುಮ್ಮನೆ ಅದು ಪೌಡ್ರು.
ಡೆಮೋ.
ಅಲ್ಲ, ಕೋಳಿ ಬರ್ತಾ ಇರ್ತಾವ.
ಕೋಳಿ ಇನ್ನೇನು ಆಲೂಗಡ್ಡೆ ಪಾಲುಗಡ್ಡೆ.
ಅಲ್ಲಣ್ಣ, ಆ ಕಪ್ಪದೈತಲ್ಲ.
ಅದೇನಿಲ್ಲ ಬಿಡಿ, ಅದು ಸುಮ್ಮನೆ ನಾವು ಇದು ಮಾಡೋಕೆ.
ಹ್ಞೂ.
ಗೊಬ್ಬರ ಅದಷ್ಟೆ.
ಅದು ನಾವು ಬೇರೆದು ಮಾಡ್ತೀವಿ, ಸುಮ್ಮನೆ ತೋರ್ಸೋಕೆ ವೇಸ್ಟ್ ಆಗುತ್ತಲ್ಲ ಅಂತ ನಾವು.
ಟೊಮೆಟೊ ಕಟ್ ಮಾಡಿ ಹಾಕಿನ.
ಹ್ಞೂ.
ಟಮಟಣದು.
ಹ್ಞೂ, ಟೊಮೊಟೊ ಹಣ್ಣು ನಾಲ್ಕು ಭಾಗ ಮಾಡು ಅಷ್ಟೇ. ಎರಡು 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 ಎರಡು, ಹಾಂ, ಸಾಕು ಸಾಕು ಸಾಕು.
ಪ್ರದೀಪ್, ಆ ಗ್ಲೌಸ್ ತೆಗಿ.
ಹಾವು ಒಂದು ಯೂಟ್ಯೂಬ್ ಅಪ್ಲೋಡ್ ಮಾಡೋಕ್ಕೆ.
ಹಾಂ, ಮಾಡಿ.
ಹಿಂಗೆ ಬರುತ್ತಾ ಇದು?
ಹ್ಞೂ,
ಫಸ್ಟ್ ಲೂಸ್ ಬಿಚ್ಚು ಬಿಚ್ಚು.
ಬಿತ್ತಲಾ?
ಹಾಂ.
ಎಲ್ಲಿ ಬಂತು?
ಹಾಂ, ಡ್ರಾಪ್ ಪ್ರೆಸ್ ಮಾಡಿ.
ಹಾಂ, ಅದಕ್ಕೆ ಹಾಕ್ಲಾ?
ಹಂಗೆ ಡ್ರಾಪ್ಸು ಯಾಕೆ ಅದು ಓಪನ್ ಮಾಡಿದ್ರಿ?
ಹ್ಞೂ, ಇದು ಹಾಕಕ್ಕೆ ಬೇಕಲ್ಲ,
ಡ್ರಾಪ್ಲೆಟ್ಸ್ ಹಂಗೆ ಹಾಕಿ.
ಹಂಗೆ ಬರುತ್ತೆ ಇದು.
ಬರುತ್ತೆ ಬರುತ್ತೆ.
ಹಾಂ,
ಒಂದು ನಿಮಿಷ. ಹಾಂ ಹಾಂ, ತೋರಿಸಿ.
ಈಗ ಅದನ್ನು
ಅದಲ್ಲಿ ಹಾಕಿ, ಪ್ರೆಸ್ ಮಾಡಿ ಅದಲ್ಲಿ.
ಇದ್ರಲ್ಲಿ ಹಾಕೋಣ. ಹಾಂ,
ಪ್ರೆಸ್ ಮಾಡಿ ಬಾಟ್ಲು ಹಂಗೆ
ಸಾಕು ಸಾಕು ಸಾಕು.
ಸುತ್ತ ಬಿಡು.
ಹ್ಞೂ, ಸಾಕು ಸಾಕುನಾ?
ಸಾಕಾ? ಮಿಕ್ಸ್ ಮಾಡಲಾ?
ಮಿಕ್ಸ್ ಮಾಡಿ. ಹಾಂ, ಸಾಕುನಾ?
ಹಾಂ, ಎಲ್ಲಿ ಹಂಗಂಗೆ ಇಡೋದಂತೆ ಏನು?
ಅದು ಬರೋ ಜಾಗ ಇಲ್ಲಿಲ್ಲ, ಎಂಟ್ರೆನ್ಸ್ ಹತ್ರ ಇಲ್ಲಿ ಇಲ್ಲಿ ಹಾಕಿ, ಇಲ್ಲಿ ಹಾಕಿ.
ಆ ಎಂಟ್ರೆನ್ಸಲ್ಲಿ ಸ್ವಲ್ಪ ಇಡೋ, ಈ ಕಡೆ ಡ್ರೈ ಲ್ಯಾಂಡಲ್ಲಿ ಇಡೋಣ ಅಲ್ಲಿ.
ಇಲ್ಲಿ ಹಾಕಂಗೆ.
ಈ ಕಡೆ ಸ್ವಲ್ಪ ಬಂದ್ಬಿಡ.
ಹಾಂ,
ಇಲ್ಲಿ ಹಿಂಗೆ ಹಾಕಿನ. ಈ ಜಾಗ ಈ ಜಾಗನೇ ಹಾಕಿ.
ಇಲ್ಲಿ ಹಾಕೋಬೇಕಂತ
ಇಲ್ಲೇ ಫುಲ್ ಹಾಕಬೇಕು. ಗೌಡನ ಅಲ್ಲಿ ಹಾಕಿ, ಮಣ್ಣು ಮೇಲೆ ಹಾಕಿ ಸ್ವಲ್ಪ.
ಇನ್ನಲ್ಲ ಇಲ್ಲ.
ಇಲ್ಲಿ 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 ಇಲ್ಲಿ.
ಆ ಮಣ್ಣು ಮಧ್ಯೆ ಮಣ್ಣು ಕಾಣುತ್ತಲ್ಲ.
ಹತ್ತತ್ರ ಹತ್ತತ್ರ ಹಂಗೆ.
ಹ್ಞೂ.
ಹಾಂ.